ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹೇಳಿ ಸರ್.
ಸರ್, ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ, Mahindra Maxxi Truck Plus ಅಣ್ಣ ಅದು.
ಟ್ರಕ್ಕ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನಾಲ್ಕು ಅಣ್ಣ ಅದು.
ಎರಡು ಸಾವಿರದ ನಾಲ್ಕು. ಓನರು?
ಓನರು ತಗೊಳೋರು ಆರನೇ ಓನರ್ ಅಣ್ಣ. ನಾವು ಐದನೇ ಓನರು, ತಗೊಳೋರು ಆರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಇಲ್ಲ ಅಣ್ಣ, ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಆಗ್ಯದ ಅವು. ಅವ್ರ ಓನರ್ ಯಾ ಅವ್ರು ತಗೊಳೋರು ಹೆಂಗಂತಾರೆ ಹಂಗಣ್ಣ. ಹಾಕಿ ಕೊಡೋರು ಹಾಕಿ ಕೊಡ್ತಾವಣ್ಣ, ಇಲ್ಲ ಅವ್ರ ಕಡೆ ಅಂದ್ರೆ ಅವ್ರ ಕಡೆ ಅಣ್ಣ.
ಹ್ಞೂ ಲೋನ್ ಐತೆ ಗಾಡಿ ಮೇಲೆ?
ಇಲ್ಲ ಅಣ್ಣ, ಲೋನ್ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ಒಂದು ಲಕ್ಷ ಚಿಲ್ಡ್ರನ್ ಆಗಿರ್ಬೇಕಣ್ಣ.
Tyre condition?
Tyre front ಎರಡು ಹೊಸ ಅಣ್ಣ, ಹಿಂದ್ಲು ಒಂದು ಏಯ್ಟಿ ಪರ್ಸೆಂಟ್ ಅದಾವಣ್ಣ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಹಾಂ, ಒಳಗಡೆ ಇದೆ ಅಣ್ಣ, ನಾರ್ಮಲ್ ಟೇಪ್ ಇದೆ ಅಣ್ಣ.
ಹ್ಞೂ
ಇನ್ನು ಲೈಟ್ ಗೀಟಿಂಗ್ ಅದೇ ಅಣ್ಣ, ಸಣ್ಣ ಪುಟ್ಟ ಇದೆ ಅಣ್ಣ.
ಎಷ್ಟು ಕೊಡುತ್ತೆ
ಗಾಡಿ ನೀಟಾಗಿ ಐತೆ ಅಣ್ಣ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ ಒಂದು ಬರ್ತಾಣ, ಒಂದು ಹದಿಮೂರು ಹದಿನಾಲ್ಕು ಬರ್ತಾಣ.
ಹದಿಮೂರು ಹದಿನಾಲ್ಕು ಬರ್ತದೆ.
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಅಣ್ಣ. ಅದು ಪ್ಲಾಟ್ಫಾರ್ಮ್ ಅದು ಚಕ್ಕರ್ ಪ್ಲೇಟ್ ಇದೆ ಅಣ್ಣ.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ?
ಅಣ್ಣ, ಇದು ರಾಯಚೂರು ಡಿಸ್ಟಿಕ್, ಮಸ್ಕಿ ತಾಲೂಕು, ಗುಡಿಯಾಳದಾಗ ಐತೆ ಅಣ್ಣ. ಮಸ್ಕಿಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ಡಾಕ್ಯುಮೆಂಟ್ಸ್ ನಾವು ಹಾಕಿ ಕೊಡ್ಬೇಕಂದ್ರೆ ಒಂದು ನಾಲ್ಕು ಮೂವತ್ತೈದು ಹೇಳ್ತವಣ್ಣ.
ಹ್ಞೂ
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಣ್ಣ. ಬಂದ್ರೆ, ಪಾರ್ಟಿ ಬಂದ್ರೆ, ಎದುರುಗಡೆ ಒಂದು ಬಂದ್ರೆ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತಣ್ಣ.
ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ, ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಇನ್ನೊಂದು ಐದು ಸಾವಿರ ಬಿಟ್ಟು ಕೊಡಮಣ್ಣ.
ಇವಾಗ ಹೇಳ್ತಾ ಇರೋದು ಎಷ್ಟು?
ನಾಲ್ಕು ಮೂವತ್ತೈದು ಅಣ್ಣ.
ನಾಲ್ಕು ಮೂವತ್ತೈದು ಹೇಳ್ತಾ ಇದ್ದೀರಾ, ಫೈನಲ್?
ಒಂದು ನಾಲ್ಕು ಇಪ್ಪತ್ತೈದು ಬಂದ್ರೆ ಬಿಡಮಣ್ಣ. ನಿಮ್ಮ ಕಡೆ ಬಂದ್ರೆ ಒಂದು ನಾಲ್ಕು ಇಪ್ಪತ್ತಕ್ಕೆ ಬಿಟ್ಟು ಬಿಡ ಬಿಟ್ಟು ಬಿಡಮಣ್ಣ.
ಇನ್ನೂ ಐದು ಸಾವಿರ ಬಿಡ್ತೀರಾ?
ಹಾಂ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಓಕೆ, thanks ಅಣ್ಣ.
Thank.